2014ರಾಗ ತಾವು ಫ್ರಂಟ್ ಪೇಜ್ನಾಗ ನೋಡ್ತಿದ್ರಿ, ಲೋಕಮತ, ಪುಡಾರಿ, ಸಕಾಳ್, ಇನ್ನೂ ಬಹಳಷ್ಟು ಪೇಪರ್ಸ್ ಅದಾವ ಇಲ್ಲಿ. ಈ ಎಲ್ಲ ಪೇಪರ್ನಾಗ ನರೇಂದ್ರ ಮೋದಿ ಅವರು ಅವಾಗ ಇನ್ನೂ ಪ್ರಧಾನಮಂತ್ರಿ ಆಗಿದ್ದರು. ಅವರು ಇವತ್ತು ಗುಜರಾತಿನ ಮುಖ್ಯಮಂತ್ರಿ ಆಗಿ ಅವ್ರು ಹೇಳ್ತಾ ಇದ್ರು, ಪೈಪ್ನಾಗ ಒಳಗೆ ನಿಂತಿದ್ರು, ಒಂದು ಪೈಪ್ನಾಗ ದೊಡ್ಡ ಪೈಪ್, 7 ಫೂಟ್ ಪೈಪ್, 6.5 7 ಫೂಟ್ ಪೈಪ್. ನೋಡ್ರಿ, ಇಷ್ಟು ದೊಡ್ಡ ಪೈಪ್ನಾಗ ನೀರು ತರಾತಿದ್ದೀನಿ ನಾನು ಅಂತ ಹೇಳಿ. ಮೋದಿ ಅವರು ದೊಡ್ಡವರು, ಮುಖ್ಯಮಂತ್ರಿ ಆದವರು, ನಂತರ ಪ್ರಧಾನಮಂತ್ರಿ ಆದರು. ನಾವು ಬಿಜಾಪುರದವ್ರು ಸಣ್ಣವರು, MB Patil. ನಮ್ಮ ಪೈಪ್ ಎಷ್ಟು? ತುಳಸಿ ಬಬಲೇಶ್ವರ ಗೊತ್ತೈತೆ ನಮ್ಗೆ, 13 ಫೂಟ್. ಒಬ್ಬ ಮೋದಿ ಮ್ಯಾಗ ಇನ್ನೊಬ್ಬ ಮೋದಿ, ಡಬಲ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಇನ್ನೊಂದು 6.5 ಫೂಟ್, 3 ಮೋದಿ. ಎಲ್ಲ ಮಾಡಿ ಒಂದೊಂದು ಮೋಟರ್ 16,500 HP motor, 1,16,000 HP ಮೋಟರ್ಗಳು ನಮ್ಮ. ಇವತ್ತು ನಾನು ಆ ಭಾಗಕ್ಕೆ ನೀರಾವರಿ ಮಾಡಿದೆ. ಪಕ್ಕನ ಇವತ್ತೊಂದು ಜಗ್ ತಾಲೂಕ, ಈ 27 ಹಳ್ಳಿಗಳು, ತಿಕ್ಕೊಂಡಿ, ಸಂಕ, ನಿಮ್ಮೆಲ್ಲ ಹಳ್ಳಿಗಳು ನಮಗೂ ಅನಿಸ್ತಿತ್ತು ಮಾನವೀಯತೆ. ನಾವೊಂದು ರಾಜ್ಯನಾಗ ಹುಟ್ಟಿರ್ಬೋದು, ನಾನು ಕರ್ನಾಟಕದವನಾಗಿರ್ಬೋದು. ನೀವೆಲ್ಲರೂ ಇವತ್ತು ದಿವಸ ಮಹಾರಾಷ್ಟ್ರದಾಗ ಹುಟ್ಟಿದ್ರಿ, ಮಹಾರಾಷ್ಟ್ರದವರಾಗಿದ್ರಿ. ಒಂದ್ ಕಾಲದಾಗ ನಾವು ಮುಂಬೈ ಪ್ರಾಂತ್ಯದಾಗಿದ್ದೀವಿ, ಬಿಜಾಪುರ, ಬೆಲ್ಗಾಂ, ಧಾರವಾಡ, ಕಾರವಾರ, ನಾವೆಲ್ಲರೂ ಮುಂಬೈ ರಾಜ್ಯದಾಗಿದ್ವಿ. ನಮ್ಮ ರೈತರು ಪಾಪ ನೋಡಿ ನಿಮ್ಮೂರಿಗೆ ಬಹಳ ಮನ್ಸಿಗೆ ನೋವು ಆಗ್ತೈತಿ. ಏನಪ್ಪಾ ತುಬ್ಚಿ ಬಬಲೇಶ್ವರದ ಜನ ಎಷ್ಟು ಸುಖವಾಗಿದಾರ, ನಮಗೆ ಹೆಂಗ ಅಂತೇಳಿ. ವಿಕ್ರಮ್ ಸಾವಂತ್ ಬಂದು ನಮ್ಗೆ ವಿನಂತಿ ಮಾಡ್ಕೊಂಡ್ರು, ಸಾಹೇಬ್ರ ನಿಮ್ಗೆ ನೀರು ಕೊಡ್ಬೇಕು ನಮ್ಗೆ ಆ ಕಡೆ ಅಂತ. ಯಾವುದು ಗೌರ್ಮೆಂಟ್ ಕಂಡೀಷನ್ ಇಲ್ಲ, ಏನೂ ಅಗ್ರಿಮೆಂಟು ಇಲ್ಲ ಇವತ್ತಿಗೂ. ಐತೆ ಅನ್ನತ್ತದ. ಇವತ್ತು ಮಾನವೀಯತೆಯ ನಮ್ಮ ಸಹೋದರರು ನೀವೆಲ್ಲರೂ ರೈತರು ಇಲ್ಲೆಲ್ಲಾನು, ನಾವು ನೀವು ಒಂದೇ ಭಾರತೀಯರು. ನಾವು ಕುಡ್ಸು ಕೆಲಸ ಮಾಡ್ತೀವಿ, ಭಾರತ್ ಜೋಡೋ, ಕಾಟೋ ಅಲ್ಲ, ತೋಡೋ ಅಲ್ಲ. ನಾನು ಇವತ್ತು ದಿವಸ 27 ಹಳ್ಳಿಗೆ ನೀರು ಕೊಡ್ತಾ ಇದ್ದೀನಿ. ಈಗ ಹೇಳಿದೆ, ಇವತ್ತು ಮುಂಜಾನೆ 5:55 ತುಬ್ಚಿ ಬಬಲೇಶ್ವರ ಮೋಟರ್ ಚಾಲು ಮಾಡಿದ್ದೇವೆ. 15 ದಿವಸ ಮತ್ತೆ ವಿಕ್ರಮ್ ದಾದ ನಿಮ್ಮೆಲ್ಲ ಹಳ್ಳಿಗಳಿಗೆ ನೀರು ಕೊಡ್ತೀನಿ ನಾನು.